ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ವಿಶೇಷವಾಗಿ 2026ರ ವರ್ಷ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, 2026ರ ವೃಷಭ ರಾಶಿಯ ಭವಿಷ್ಯ, ವರ್ಷ ಪೂರ್ತಿಯ ಭವಿಷ್ಯ ಹೇಳ್ತಕ್ಕಂಥದ್ದು. ಅಂದರೆ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಮತ್ತು ಮೃಗಶಿರಾ ನಕ್ಷತ್ರ ಹೇಳ್ತಕ್ಕಂಥದ್ದು. ಅಂದರೆ 1-1-2026ರಿಂದ ಪೂರ್ತಿಯಾಗಿ 365 ದಿನದ ಭವಿಷ್ಯ ಯೋಗಗಳು ಹೇಳ್ತಕ್ಕಂಥದ್ದು. ಹಾಗಾದರೆ ಮೊದಲಿಗೆ ಒಂದು ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಿಕೊಳ್ಳೋಣ. ವೃಷಭ ರಾಶಿಯವರಿಗೆ ಮಿಥುನದಲ್ಲಿ ಗುರು ಇರುವಂಥದ್ದು, ಹಾಗೆ ಸಿಂಹರಾಶಿಯಲ್ಲಿ ಕೇತುಗ್ರಹ ಇರುವಂಥದ್ದು, ಹಾಗೆ ಕುಂಭರಾಶಿಯಲ್ಲಿ ರಾಹುಗ್ರಹ ಇರುವಂಥದ್ದು, ಹಾಗೆ ಮೀನರಾಶಿಯಲ್ಲಿ ಶನಿಗ್ರಹವು ಇರುವಂಥದ್ದು. ಈ ನಾಲ್ಕು ಗ್ರಹಗಳು ಈ ವರ್ಷ ಪೂರ್ತಿಯಾಗಿ ಇದೇ ಸ್ಥಳದಲ್ಲಿ ಇರ್ತಕ್ಕಂತಹ ಕಾರಕಾದಿ ಯೋಗಗಳನ್ನು ಕೊಡ್ತಾ ಇರ್ತವೆ ಹೇಳ್ತಕ್ಕಂಥದ್ದು. ಹಾಗಾದರೆ ವೃಷಭ ರಾಶಿಯವರಿಗೆ ಎಂತಹ ಯೋಗ ಇದೆ ಹೇಳತಕ್ಕಂಥ ಕೂಡ ನಾವು ಚಿಂತನೆ ಮಾಡಬೇಕು. ನೋಡಿ, ವೃಷಭ ರಾಶಿಯವರಿಗೆ ಎರಡನೇ ಮನೆ ವಿಶೇಷವಾಗಿರ್ತಕ್ಕಂಥ ಧನಯೋಗ ಹೇಳ್ತಕ್ಕಂಥದ್ದು. ನಿಮಗೆ 2026ರಲ್ಲಿ ವಿಪರೀತವಾಗಿ ಧನಯೋಗ ನೀವು ಹೊಂದುತ್ತೀರಿ ಅಂತ ಕೂಡ ಹೇಳುತ್ತೆ. ಅಂದರೆ ಯಾವುದೇ ಕೆಲಸ ಕಾರ್ಯಗಳನ್ನು ನೀವು ಮಾಡಿದಲ್ಲಿ ಕೂಡ ಫಲಪ್ರದವಾಗತ್ತೆ, ಯಶಸ್ಸು ನಿಮಗೆ ಸಿಗತ್ತೆ, ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಜನಪ್ರಿಯತೆ ಕೂಡ ನೀವು ಗಳಿಸಲಿಕ್ಕೆ ತುಂಬ ತುಂಬಾ ಒಂದು ಅದ್ಭುತವಾದಂಥ ಯೋಗಕಾರಕವಾಗಿರ್ತೀರಿ ಅಂತ ಕೂಡ ಹೇಳುತ್ತೆ. ಹಾಗೆ ಋಣಯೋಗ ಹೇಳ್ತಕ್ಕಂಥದ್ದು. ಈ ಹಿಂದೆ ಅನೇಕ ರೀತಿಯ ನೋವುಗಳನ್ನು, ಕಷ್ಟಗಳನ್ನು ಅನುಭವಿಸಿ ಅನೇಕ ಋಣಬಾಧೆಯಲ್ಲಿ ಸಿಲ್ಕೊಂಡು ಒದ್ದಾಡ್ತಾ ಇದ್ದೀರಿ. ಆದರೆ 2026ರಲ್ಲಿ ಈ ಋಣಬಾಧೆಯು ದೋಷ ಮುಕ್ತರಾಗುತ್ತೀರಿ. ಸಾಲಬಾಧೆ ಎಷ್ಟೇ ಸಾಲಗಳಿದ್ದರೂ ಕೂಡ ಅದು ತೀರುತ್ತೆ. 2026ರ ವಿಶೇಷ ಯೋಗ ಇದೆ ನಿಮಗೆ 26ರಲ್ಲಿ ಅಂತ ಕೂಡ ಹೇಳಲ್ಪಡುತ್ತೆ. ಸ್ತ್ರೀ ಯೋಗ ಹೇಳ್ತಕ್ಕಂಥದ್ದು ಅಂದರೆ ನಿಮ್ಮ ವ್ಯವಹಾರ, ಉದ್ಯೋಗ ಇದಕ್ಕೆಲ್ಲವೂ ಕೂಡ ಒಂದು ಸ್ತ್ರೀಯರಿಂದ ಒಂದು ಉತ್ತಮವಾಗಿರ್ತಕ್ಕಂಥ ಸ್ನೇಹ ಮತ್ತು ಹಣ ನಿಮಗೆ ಲಭಿಸುತ್ತೆ ಹೇಳ್ತಕ್ಕಂಥದ್ದು. ಅಂದರೆ ರಾಜಯೋಗವನ್ನು ಕೂಡ ನೀವು ಆನಂದಿಸ್ತೀರಿ ಅಂತ ಕೂಡ ಹೇಳುತ್ತೆ 2026ರ ಭವಿಷ್ಯದಲ್ಲಿ ವೃಷಭ ರಾಶಿಯವರಿಗೆ.
ಹಾಗೆ ಇನ್ನು ಭಾಗ್ಯೋದಯ ಕಾಲಗಳು ಕೂಡ ಇರುತ್ತೆ ಹೇಳ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥದ್ದು 9ನೇ ಮನೆ ಭಾಗ್ಯಾಧಿಪತಿ ಧನಯೋಗ ಹೇಳ್ತಕ್ಕಂಥದ್ದು. ಅಂದರೆ ಶನಿ ಮಹಾರಾಜನ ಕೃಪೆಯಿಂದ ಅತ್ಯದ್ಭುತವಾಗಿರ್ತಕ್ಕಂತಹ ರಾಜಯೋಗ ಹೇಳ್ತಕ್ಕಂಥದ್ದು. ಅಂದರೆ ವಿವಾಹದಲ್ಲಿಯೂ ಕೂಡ ಒಂದು ಒಳ್ಳೆಯ ನಿಮ್ಮ ಮನಸ್ಸಿನಲ್ಲಿ ಇಚ್ಛೆ ಇದೆಯೋ ಆ ಇಚ್ಛೆ ಅನುಸಾರವಾಗಿ ವಿವಾಹ ಯೋಗಗಳು ಕೂಡ ನಿಮಗೆ ನಡೆಯುತ್ತೆ ಹೇಳತಕ್ಕಂಥದ್ದು. ಹಾಗೆ ವಾಹನ ಯೋಗ ಹೇಳ್ತಕ್ಕಂಥದ್ದು. ಅಂದರೆ ತುಂಬ ಮೌಲ್ಯಧಾರಿತವಾಗಿರ್ತಕ್ಕಂಥ ವಾಹನವನ್ನು ಪಡೆದುಕೊಳ್ಳುತ್ತೀರಿ 2026ರಲ್ಲಿ ಹೇಳ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿರ್ತಕ್ಕಂತಹ ಸ್ಥಾನ ಪಲ್ಲಟಗಳು ಹೇಳತಕ್ಕಂಥದ್ದು. ಹಾಗೆ ಭೋಗಸ್ಥಾನಗಳು ಹೇಳತಕ್ಕಂಥದ್ದು. ಅಂದರೆ ವಿಲಾಸಿಮಯವಾಗಿರ್ತಕ್ಕಂಥ ಜೀವನವನ್ನು ಮಾಡುತ್ತೀರಿ ಹೇಳ್ತಕ್ಕಂಥದ್ದು. ಅಂದರೆ ನಿಮ್ಮ ಹತ್ತಿರ ವಿವಿಧ ರೀತಿಯಲ್ಲಿ ಭೋಗ ಭಾಗ್ಯಗಳನ್ನು ಭೋಗಿಸ್ತಕ್ಕಂತಹ ಒಂದು ಆಕರ್ಷಣ ಶಕ್ತಿ ನಿಮ್ಮದಾಗಿರುತ್ತೆ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಇನ್ನು ಸಂಸಾರದಲ್ಲಿಯೂ ಕೂಡ ವಿಶೇಷವಾಗಿರ್ತಕ್ಕಂತಹ ಒಂದು ಮಿತ್ರಸ್ಥಾನವನ್ನು ನೀವು ಹೊಂದುತ್ತೀರಿ ಹೇಳ್ತಕ್ಕಂಥದ್ದು. ಹಾಗೆ ಬೆಳ್ಳಿ, ಬಂಗಾರ ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಅನೇಕ ರೀತಿಯ ವಿವಿಧ ರೀತಿಯಲ್ಲಿಯೂ ಕೂಡ ಅನೇಕ ಸಂಪತ್ತುಗಳನ್ನು ಅಭಿವೃದ್ಧಿಯನ್ನು ಪಡೆಯುತ್ತೀರಿ ಹೇಳ್ತಕ್ಕಂಥದ್ದು. ನೋಡಿ, ಅಷ್ಟೇ ಅಲ್ಲ, ವೃಷಭ ರಾಶಿಯವರಿಗೆ ನಿಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ಮುಖದಲ್ಲಿರಬಹುದು ಅಥವಾ ನಿಮ್ಮ ಮಾತಿನಲ್ಲಿರಬಹುದು ಅಥವಾ ನಿಮ್ಮ ದೃಷ್ಟಿ ಕೋನದಲ್ಲಿರ್ತಕ್ಕಂಥದ್ದಿರ್ಬೋದು, ನಿಮ್ಮಲ್ಲಿ ಆಕರ್ಷಣೆ ಶಕ್ತಿ ತುಂಬ ಇರುತ್ತೆ ಹೇಳ್ತಕ್ಕಂಥದ್ದು. ಅಂದರೆ ಮಾತಿನಲ್ಲಿಯೂ ಕೂಡ ಬಹಳ ಬೇಗವಾಗಿ ನೀವು ಆಕರ್ಷಣೆಯನ್ನು ನೀವು ಮಾಡುತ್ತೀರಿ ಹೇಳ್ತಕ್ಕಂಥದ್ದು. ಅಂದರೆ ನಿಮ್ಮಲ್ಲಿ ಒಂದು ಸೌಂದರ್ಯವೂ ಕೂಡ ಇರುತ್ತೆ. ನಿಮ್ಮಲ್ಲಿ ಆ ಸೌಂದರ್ಯಕ್ಕೆ, ನಿಮ್ಮ ಆಕರ್ಷಣೆಗೆ ನಿಮ್ಮ ನೋಡುಗರು ಮಾರಿ ಹೋಗ್ತಾರೆ ಅಂತೂ ಕೂಡ ಹೇಳಲ್ಪಡುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಸುಗಂಧದ ದ್ರವ್ಯದಲ್ಲಿ ನೀವು ಹೆಚ್ಚು ಆಸಕ್ತಿಯನ್ನು ಹೊಂದುತ್ತೀರಿ ಹೇಳ್ತಕ್ಕಂಥದ್ದು. ಹಾಗೆ ವೃಷಭ ರಾಶಿಯವರು ಶಯನ ಸುಖದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಹೊಂದುತ್ತೀರಿ ಹೇಳ್ತಕ್ಕಂಥದ್ದು. ಅಂದರೆ ಭೋಗ ಭಾಗ್ಯಾಧಿಪತಿ ಯೋಗವು ಕೂಡ ಇದರೆಲ್ಲ ನಿಮಗೆ ಸುಖವನ್ನು ಅನುಭವಿಸಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ತಕ್ಕಂತಹ ಯೋಗ ನಿಮ್ಮದಾಗಿರುತ್ತೆ ಅಂತ ಕೂಡ ಹೇಳುತ್ತೆ 2026ರ ಭವಿಷ್ಯದಲ್ಲಿ. ಅಷ್ಟೇ ಅಲ್ಲ ನೋಡಿ, ವೃಷಭ ರಾಶಿಯವರಿಗೆ ಬುಧ ದಶೆ ಏನಾದರೂ ನಡೀತಾ ಇದ್ದರೆ ತುಂಬ ಅದ್ಭುತವಾದಂತಹ ವಿದೇಶದಲ್ಲಿ ವ್ಯಾಸಂಗ ಮಾಡ್ತಕ್ಕಂಥದ್ದು, ಉನ್ನತ ಸ್ಥಾನವನ್ನು ಪಡೆಯುವಂಥದ್ದು, ಅಥವಾ ಬುಧ ದಶೆ ಬುಧ ಭುಕ್ತಿ ಇದೇನಾದ್ರು ನಡೀತಾ ಇದ್ದದ್ರಲ್ಲಿ ಹೆಚ್ಚು ಧನ ಆಗಮನಗಳು ಉಂಟಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನು ಶನಿ ದಶೆ ನಿಮಗೆ ನಡೀತಾ ಇದ್ದರೆ ಅದು ಕೂಡ ನಿಮ್ಮ ರಾಶಿಯರಿಗೆ, ಅಂದರೆ ವೃಷಭ ರಾಶಿ ಮತ್ತು ವೃಷಭ ಲಗ್ನ ಇದೆರಡೂ ಕೂಡ ವಿಭಿನ್ನ ರೀತಿಯಲ್ಲಿ ಫಲಾಫಲಗಳನ್ನು ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ.
ಶನಿ ದಶ ಹೇಳ್ತಕ್ಕಂಥದ್ದು ಅಂದರೆ ನಿಮಗೆ ಭಾಗ್ಯಾಧಿಪತಿ ಯೋಗದ ದಶೆ ಅಂತೂ ಕೂಡ ಇಲ್ಲಿ ಶನಿ ದಶೆ ನಿಮಗೆ ಕರೆಯುತ್ತೆ. ಭಾಳ ಅದ್ಭುತವಾಗಿರ್ತಕ್ಕಂಥ ಯೋಗವನ್ನು ಜನರ ಆಕರ್ಷಣೆ. ಅಷ್ಟೇ ಅಲ್ಲ, ಕಲೆ, ಸಂಗೀತ, ಸಾಹಿತ್ಯ ಕ್ಷೇತ್ರದಲ್ಲಿ ಕೂಡ ದ್ವಿಗುಣ ಲಾಭವನ್ನು ಹೊಂದುತ್ತೀರಿ. ಹೊಸ ಹೊಸ ಸಿನಿಮಾಗಳು ಕೂಡ ಸಿಗುತ್ತೆ ನಿಮಗೆ, ಆಕರ್ಷಣೆ ಆಗತ್ತೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಯೋಗಪ್ರದವಾಗಿರುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಗುರುದಶವು ಕೂಡ ನಿಮಗೆ ಲಾಭಾಧಿಪತಿ ಯೋಗವನ್ನು ಕೊಟ್ಟು ಅದ್ಭುತವಾದಂಥ ಧನಯೋಗವನ್ನು ಕೂಡ ನಿಮಗೆ ಕೊಟ್ಟು ನಿಮ್ಮನ್ನು ಅತ್ಯುನ್ನತ ಸ್ಥಾನಮಾನ ಕೀರ್ತಿಯನ್ನು ಕೊಟ್ಟು ನಿಮ್ಮನ್ನು ಒಂದು ಒಳ್ಳೆ ರೀತಿಯಲ್ಲಿ ರಕ್ಷಣೆಯನ್ನು ಮಾಡ್ತಾರೆ ಹೇಳ್ತಕ್ಕಂಥದ್ದು ಗ್ರಹಾದಿ ಯೋಗಗಳು ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ 2026 ಭವಿಷ್ಯ ವೃಷಭ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಇದೇ ರೀತಿ ನೀವು ಸಂತೋಷದಾಯಕವಾಗಿ, ಸುಖದಾಯಕವಾಗಿ ಮತ್ತು ಪರಿಪೂರ್ಣ ಯಶಸ್ವಿಯ ಹಾದಿಯಲ್ಲಿ ನೀವು ಇರಿ ಅಂತ ಕೂಡ ನಾನು ಹಾರೈಸುತ್ತೇನೆ. ವೀಕ್ಷಕರೇ, ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಜೀವನ ಬದುಕಿನಲ್ಲಿ ನೀವು ಅನೇಕ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ನೀವು ನೊಂದು ಕಷ್ಟವನ್ನು ಅನುಭವಿಸ್ತಾ ಇದ್ದರೆ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಭಾವಚಿತ್ರ ನಮಗೆ ಕಳಿಸಿಕೊಡಿ. ಏನೆಂಬುದನ್ನು ಜ್ಯೋತಿಷಾಸ್ತ್ರವನ್ನು ನಿಮಗೆ ನಿಖರವಾಗಿ ತಿಳಿಸಿಕೊಡ್ತೇನೆ ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋ ಮೊದಲೇ ಬಾರಿಗೆ ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಈ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ ಅಂತ.